ನೋಡಿ, ಸಿಂಪಲ್ಲಾಗಿ ಸಾಗು ಈ ರೀತಿ ಮಾಡಿದ್ದೀನಿ. ಎಷ್ಟು ಸಿಂಪಲ್ ಮಾಡ್ತೀವೋ ಅಷ್ಟು ರುಚಿ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಈ ತರಕಾರಿ ನೋಡಿ ಹೇಳ್ಬಿಟ್ಟು ಹೋದರೆ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ದಾರೆ, ಅದು ನೋಡಿಬಿಡೋಣ ಅಂತ ಮಾಡಿದ್ರೆ ಹಂಗೂ ಫುಲ್ ಟೇಸ್ಟ್ ಇದೆ. ಇವಾಗ ನೋಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಕಾಯಿ ತುರಿ, ಕಡಲೆಪಪ್ಪು ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಇಷ್ಟೇ ನೋಡಿ, ಇನ್ನೇನು ಹಾಕಿಲ್ಲ. ನೀರು ಹಾಕಿ ನೈಸಾಗಿ ರುಬ್ಕೊಂಬರ್ಬೇಕು. ತುಂಬ ನೈಸಲ್ಲ, ಸ್ವಲ್ಪ ತರ್ತರಿನೇ ರುಬ್ಬಿದ್ದೀನಿ ನಾನು, ಚಟ್ನಿಗೆ ರುಬ್ತೀವಲ್ಲ ಆ ಥರ. ಸಾಸಿವೆ, ಇಂಗು, ಕರಿಬೇವು ಹಾಕ್ಕೋಬೇಕು. ಇದು ಫ್ರೈ ಆದಮೇಲೆ ನಾವು ರುಬ್ಕೊಂಡಿರೋ ಮಸಾಲೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಹಂಗೆ ಕುದಿಯೋಕೆ ಬಿಟ್ಟು ಇವಾಗ ತರಕಾರಿ ಹಾಕ್ಬಿಡೋಣ. ಕುಕ್ಕರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿಟ್ಕೋಬೇಕು. ಆಲೂಗಡ್ಡೆ ನೋಡಿ ಎಷ್ಟೆಷ್ಟು ದಪ್ಪ ಕಟ್ ಮಾಡಿದ್ದಾರೆ, ಇರಲಿ ಅಂತ ಹಂಗೆ ಹಾಕಿದ್ದೀನಿ, ಚೆನ್ನಾಗಿತ್ತು. ಹೆಂಗಿದ್ರೆ ಏನು ದೊಡ್ಡದಾಗಿದೆ ಹೋಳಷ್ಟೇ, ಸಣ್ಣ ಸಣ್ಣ ಇರೋ ಬದಲು ದೊಡ್ಡದಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಕೊಂಡ್ರೆ ಆಗೋಯ್ತು ನೋಡಿ. ಇದು ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ, ಪೂರಿಗಿಂತ ಚಪಾತಿಗೆ ಚೆನ್ನಾಗಿತ್ತು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ. ಕೊತ್ತಂಬರಿ ಹಾಕಿದ್ದೀವಲ್ವ, ಗ್ರೀನ್ ಚಿಲ್ಲಿ ಎಲ್ಲ ಗ್ರೀನ್ ಕಲರ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಈ ಥರ ಟ್ರೈ ಮಾಡಿ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ ಅಲ್ವಾ, ಮಡಿಗೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ನೀರಾಗೆ ಮಾಡ್ಕೊಳ್ಳಿ, ಸ ನೋಡಿ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಐದು ನಿಮಿಷ ಬಿಟ್ಟರೆ ಸಾಕು, ಗಟ್ಟಿ ಆಗಿಬಿಡುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ ಏನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ? ಚಪಾತಿಗೆ ಮಾಡ್ಕೊಳ್ಳಿ.